ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಸಿಹಿ ಕುಂಬಳಕಾಯಿ ಹಲ್ವಾ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಸಿಹಿ ಕುಂಬಳಕಾಯಿನ ಈ ರೀತಿ ಸಿಪ್ಪೆ ಎಲ್ಲ ಎರ್ಕೋಬೇಕು. ಸಿಪ್ಪೆ ಎಲ್ಲ ಎರೆದು ಬಿಟ್ಟು ಚೆನ್ನಾಗಿ ಒಳಗಡೆ ತಿರುಳು ಸಹ ಚೆನ್ನಾಗಿ ಎರ್ಕೋಬೇಕು ನೀಟಾಗಿ. ನೋಡಿ, ಚೆನ್ನಾಗಿ ಬಲ್ತಿರೋದಾದರೆ ಸಿಹಿ ಕುಂಬಳಕಾಯಿ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಎರ್ಕೊಂಡಾದಮೇಲೆ ತೊಳೆದು ಬಿಟ್ಟು ಈ ಥರ ತುರ್ಕೋಬೇಕು ತುರಮಣಿಯಲ್ಲಿ. ತುರಿದ್ರೆ ಎಳೆ ಎಳೆಯಾಗಿ ಚೆನ್ನಾಗಿ ಬರುತ್ತೆ. ಆದ್ದರಿಂದ ತುರಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುರ್ಕೊಳ್ಳೋದು ಹಲ್ವಾಗೆ ಈ ಥರ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ ಬಂಧುಗಳೇ. ಬೆಲ್ಲ ತೊಗೊಂಡಿದ್ದೀನಿ, ಬೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ಅಲ್ವಾ ಬಂಧುಗಳೇ. ಸಕ್ಕರೆನೂ ಹಾಕ್ಬೋದು, ಆದರೆ ಬೆಲ್ಲದಲ್ಲಿ ಮಾಡಿದ್ರೆ ರುಚಿ ಜಾಸ್ತಿ ಅಂತ ಹೇಳ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಲ್ಲದಲ್ಲಿ ಕಸ ಕಡ್ಡಿ ಏನಾರು ಇರುತ್ತೆ, ಅದರಿಂದ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಾಯಿಸ್ಕೊಳ್ಳೋಣ. ಕಾಯಿಸ್ಬಿಟ್ಟು ಸೋಸಿ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ನೀರು ಹಾಕಿ ಬೆಲ್ಲಕ್ಕೆ ಇಟ್ಕೊಂಡಿದ್ದೀನಿ ಆಚೆ ಸ್ಟವ್ ಮೇಲೆ. ಇನ್ನೊಂದು ಒಲೆ ಮೇಲೆ ದಪ್ಪ ತಳದ ಬಾಣಲೆ ತಗೊಂಡು ತುಪ್ಪ ಹಾಕ್ಕೊಂಡು ಸ್ವಲ್ಪ ತುಪ್ಪಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ಳೋಣ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡಿ ಬಂಧುಗಳೇ. ಬೆಳೆಯೋ ಮಕ್ಕಳಿಗೆ ತುಂಬ ಒಳ್ಳೆಯದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ. ಆದ್ದರಿಂದ ಸಿಹಿ ಕುಂಬಳಕಾಯಿ ಖಾದ್ಯಗಳ ಏನೇ ಮಾಡಿಕೊಟ್ರು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬೆಳೆಯತಕ್ಕಂಥ ಮಕ್ಕಳಿಗೆ ಬುದ್ಧಿಶಕ್ತಿ ಚುರುಕುಗೊಳ್ಳುತ್ತೆ, ತುಂಬ ಒಳ್ಳೆಯದು. ಹಿಂದಿನ ವಿಡಿಯೋಗಳಲ್ಲೆಲ್ಲ ಸುಮಾರು ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಮಾಹಿತಿನೂ ಕೊಟ್ಟಿದ್ದೀನಿ. ಮತ್ತು ಕುಂಬಳಕಾಯಿ ರೆಸಿಪಿಗಳನ್ನೂ ಹಾಕಿದ್ದೀನಿ, ಅವುಗಳನ್ನೂ ಒಮ್ಮೆ ವಿಸಿಟ್ ಮಾಡಿ ಬಂಧುಗಳೇ. ಅದೇ ತುಪ್ಪದೊಳಕ್ಕೆ ಡ್ರೈ ಫ್ರೂಟ್ಸ್ ಕರ್ಕೊಂಡಾದಮೇಲೆ ತುರಿದಿಟ್ಟಿರ್ತಕ್ಕಂಥ ಕುಂಬಳಕಾಯಿ ತುರಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ಬಂಧುಗಳೇ. ತುಪ್ಪ ಜಾಸ್ತಿ ಆಗದಷ್ಟು ತುಂಬ ರುಚಿ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಡ್ರೈ ಆಗಬೇಕು, ತುಪ್ಪ ಎಲ್ಲ ಹೀರ್ಕೊಂಡು. ನಂತರ ಸ್ವಲ್ಪ ಗಟ್ಟಿ ಹಾಲು ಹಾಕ್ಕೊಳ್ಳೋಣ. ಹಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ ನಾನು, ನೀವು ಕಾಯಿಸಿರೋ ಹಾಲು ಬೇಕಾದ್ರೂ ಹಾಕ್ಕೋಬೋದು. ಹಸಿ ಹಾಲಾದರೆ ಕಾಯಿಸಿರಲ್ವಲ್ಲ, ಕೆನೆ ಹಂಗೆ ಇರುತ್ತೆ, ಅದರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಹಸಿ ಹಾಲೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಹಾಲು ಹಾಕಿದ್ಮೇಲೆ ಇನ್ನೊಂದು ಸಲ ಈ ಥರ ಕೈ ಆಡ್ಕೋಬೇಕು ಚೆನ್ನಾಗಿ. ಹಾಲೆಲ್ಲ ಹೀರ್ಕೋಬೇಕು. ಹಾಲೆಲ್ಲ ಹೀರ್ಬಿಟ್ಟು ನೋಡಿ ಈ ಥರ ಡ್ರೈ ಡ್ರೈ ಆಗುತ್ತೆ. ಅಲ್ಲಿ ತನಕ ನಾವು ಚೆನ್ನಾಗಿ ಕೈ ಬಿಡ್ದಂಗೆ ಕೈ ಆಡಿಸ್ತಾನೆ ಇರಬೇಕು. ಈ ಥರ ದಪ್ಪ ತಳ ಬಾಣಲಿ ಆದರೆ ಬೇಗ ಸೀದೋಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಕರಗಿಸಿರ್ತಕ್ಕಂಥ ಬೆಲ್ಲನ ಸೋಸ್ಕೊಳ್ಳೋಣ. ಬೆಲ್ಲದಲ್ಲಿ ಕಸ ಕಡ್ಡಿ ಎಷ್ಟಿರುತ್ತೆ ನೋಡಿ, ಆದ್ದರಿಂದ ಈ ಥರ ಕರಗಿಸ್ಬಿಟ್ಟು ಸೋಸ್ಕೊಂಡ್ರೆ ಯಾವುದೇ ಪದಾರ್ಥಕ್ಕೆ ಹಾಕಿದ್ರೂ ಚೆನ್ನಾಗಿರುತ್ತೆ.
ಬೆಲ್ಲ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಕೈ ಆಡ್ಕೋಬೇಕು ಬಂಧುಗಳೇ. ಬೆಲ್ಲದ ಬದಲಿಗೆ ಸಕ್ಕರೆ ಬೇಕಾದ್ರೂ ಹಾಕ್ಕೋಬೋದು, ಆದರೆ ಬೆಲ್ಲ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಬೆಲ್ಲನೇ ಹಾಕಿ ಮಾಡ್ತಾಯಿದ್ದೀನಿ. ಅದರಲ್ಲೂ ಇವಾಗ ಬೇಸಿಗೆ ಆಗಿರೋದ್ರಿಂದ ಬೆಲ್ಲ ತ ದೇಹಕ್ಕೆ ತಂಪಲ್ವ, ಅದರಿಂದ ಬೆಲ್ಲ ಹಾಕಿನೇ ಮಾಡ್ತಾಯಿದ್ದೀನಿ. ನೋಡಿ, ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಈ ಥರ ಸೇರಿಸ್ಕೊತ ಕೈ ಆಡ್ತಾ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಕೈ ಬಿಡ್ದಂಗೆ ಕೈ ಆಡ್ತಾನೇ ಇರಬೇಕು. ತುಪ್ಪ ಎಲ್ಲ ಹೀರ್ಕೊಂಡು ಡ್ರೈ ಆಗೋ ತನಕನೂ ನೋಡಿ ಈ ಥರ ಡ್ರೈ ಆದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಕುಂಬಳಕಾಯಿ ತುಂಬ ಟೈಮೇನು ತೊಗೊಳ್ಳೋದಿಲ್ಲ, ಆದರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಬಂಧುಗಳೇ. ಯಾವಾಗಲೂ ಬೂದು ಕುಂಬಳಕಾಯಿ ಹಲ್ವ ಮಾಡ್ಕೊಂಡು ತಿಂದಿರ್ತೀರ, ಈ ಥರ ಸಿಹಿ ಕುಂಬಳಕಾಯಿ ಹಲ್ವನೂ ಒಂದು ಸಲ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಪೂರ್ತಿ ಡ್ರೈ ಆದಮೇಲೆ ಕರ್ದಿರ್ತಕ್ಕಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ರೆ ಕುಂಬಳಕಾಯಿ ಹಲ್ವ ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.